ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ಸುದ್ದಿಯ ಉಪವಾಸ ಮಾಡಿ. ಸುದ್ದಿಯ ಉಪವಾಸ ಮಾಡಿ ಹೇಗೆ ಮಾಡೋದು? ಉಪವಾಸ ಕೇಳಿದ್ದೀವಿ, ಬಟ್ ಸುದ್ದಿಗೂ ಒಂದು ಉಪವಾಸ ಮಾಡಬೇಕಾ ಅಂತ. ಯಾವ ಸುದ್ದಿ ಅಂತ ತುಂಬ ಚೆನ್ನಾಗಿದೆ ಈ ಚಾಪ್ಟರ್. ಅದೇನೆಂದರೆ, ನಕಾರಾತ್ಮಕ ಸುದ್ದಿಗಳು ಬೇಗನೆ ಸ್ಪ್ರೆಡ್ ಆಗುತ್ತೆ. positive ಸ್ಪ್ರೆಡ್ ಆಗೋದಕ್ಕಿಂತ ನೆಗೆಟಿವ್ ಬೇಗ ಸ್ಪ್ರೆಡ್ ಆಗುತ್ತೆ, ಹೌದಲ್ವಾ? ನಮ್ಮೆಲ್ರಿಗೂ ಗೊತ್ತಿದೆ. ಸಮಾಜದಲ್ಲಿ ಜನರು, ಓಕೆ, ಜನರು ಅಂದರೆ ನಾವೆಲ್ಲರೂ ಅಂತ ತಗೊಳ್ಳೋಣ, ಬೇರೆಯವ್ರಿಗೆ ಯಾಕೆ ಹೇಳೋದು? ಇವರು as a coach, as a trainer ಹೇಳ್ತಿದ್ದಾರೆ, ಬಟ್ ನಾವು ನಮ್ಮ ಲೈಫಿಗೆ ಕನೆಕ್ಟ್ ಮಾಡ್ಕೋಬೇಕಲ್ವಾ? ಸಮಾಜದಲ್ಲಿ ನಾವೆಲ್ಲರೂ ಹೇಗೆ ಅಂದರೆ, ಏನು ಯಾರಾದರೂ ಒಬ್ಬರು ಫಿಲಿಮ್ ಆರ್ಟಿಸ್ಟು ಅವ್ರೇನಾದರೂ ಒಂದು ಅಪರಾಧ ಮಾಡಿಬಿಟ್ಟಿದ್ದಾರೆ, ಏನೋ ಒಂದು ವಿಚಾರಣೆ ನಡೀತಾ ಇದೆ ಅಂದರೆ ಅದನ್ನು ನೋಡೋದಕ್ಕೆ ನಮಗೆ ತುಂಬ ಆಸಕ್ತಿ ಇರುತ್ತೆ, ಓಕೆ. ಆದರೆ ಒಂದು ಮಹಾನ್ ವ್ಯಕ್ತಿಯ ಜೀವನ ಚರಿತ್ರೆನ ಓದೋಣ ಅಂದರೆ ನಮಗೆ ಇಂಟ್ರೆಸ್ಟ್ ಬರಲ್ಲ. ಹಾಗೆ ದುರಂತದ ಶೀರ್ಷಿಕೆಗಳನ್ನು ಹಾಕ್ಬಿಟ್ರೆ, ನೆಗೆಟಿವ್ ಟೈಟಲ್ಸ್, ಸಬ್ ಟೈಟಲ್ಸ್, ಟೈಟಲ್ಸ್ನ ಕೊಟ್ಬಿಟ್ರೆ ಅದನ್ನು ಜನ ನೋಡೋ ಅಷ್ಟು, ಅಂದರೆ ಅಷ್ಟು ಬೇಗ ಅದು ಜನಕ್ಕೆ ರೀಚ್ ಆಗೋ ಅಷ್ಟು ಒಂದು ಒಳ್ಳೆ ವಿಷಯ ಇರುವಂಥ ಒಂದು ಸಬ್ ಟೈಟಲ್ ಹಾಕಿದ್ರೆ ಅಷ್ಟು ಜನ ನೋಡೋದಿಲ್ಲ. ಇವತ್ತು ನೆಗೆಟಿವ್ ಇರುವಂಥ ಬುಕ್ಕುಗಳು ಅಥವಾ ಏನು ಹೇಳ್ತಾರೆ ದಿನಪತ್ರಿಕೆಗಳು ಅಂಥವು ಸೇಲ್ ಆಗ್ತಾ ಇದೆ ಜಾಸ್ತಿ ಹೊರ್ತು ವೈಜ್ಞಾನಿಕ ಆವಿಷ್ಕಾರಗಳ ಬಗ್ಗೆ ಇವತ್ತು ಅದ್ರ ಬಗ್ಗೆ ತಿಳ್ಕೊಳ್ಳೋದು ಕಡಿಮೆ ಆಗಿದೆ. ಸೊ ಫೈನಲಿ ಏನು ಹೇಳ್ತಿದ್ದಾರೆ ಇವರು ಅಂದರೆ, ಈ ಪಾಯಿಂಟ್ ಬಗ್ಗೆ ಒಂದು ಕನ್ಕ್ಲೂಷನಲ್ಲಿ, ನಕಾರಾತ್ಮಕ ಸುದ್ದಿಯನ್ನು ಓದೋ ಅಂಥವ್ರು ಜಾಸ್ತಿ ಆಗಿದ್ದಾರೆ, ನೋಡೋ ಅಂಥವ್ರು ಜಾಸ್ತಿ ಆಗಿದ್ದಾರೆ. ಹಾಗಾಗಿ ಅವ್ರ ಜೀವನದಲ್ಲೂ ಕೂಡ ಅವರ ಸಮಸ್ಯೆಗಳು ಕೂಡ ಜಾಸ್ತಿ ಆಗಿದೆ. ದಿನ ನಾವು ನ್ಯೂಸ್ ಪೇಪರ್ಗಳನ್ನು ನೋಡ್ತಾನೇ ಇರ್ತೀವಿ. ರಾತ್ರಿ ಏನು ನಡುರಾತ್ರಿ ಈ ಥರ ಆಯ್ತಂತೆ, ಈ ಥರ ಅಪರಾಧ ಆಯಿತು, ಈ ಥರ ಆಘಾತ ಆಯಿತು, ಹಿಂಗಾಯ್ತು ಹಂಗಾಯ್ತು ಅಂತ ಹಗರಣಗಳನ್ನು ನೋಡ್ತಾ ಇರ್ತೀವಿ. ಅದೇ ಭಯದಲ್ಲಿ ನಾವು ಕಾಲ ಕಳೀತಾ ಇರ್ತೀವಿ. ಆ ಥರದವರೇ ಜಾಸ್ತಿ ಜನ ಇರೋದು ಅಂತ. ನೀವು ಆ ಥರದವ್ರಾ, ನಾನು ಆ ಥರದವ್ರಾ ಅಂತ ನಾವಿಲ್ಲಿ ಚೆಕ್ ಮಾಡ್ಕೊಬೇಕು. ಸಿ, ಬುಕ್ ಓದೋದ್ರಲ್ಲಿ ಎರಡು ಥರ. ಒಂದು, ಸಮಾಜದಲ್ಲಿ ಜನರು ಒಬ್ಬ ತಾರೆಯ ಅಪರಾಧ ನೋಡಿ ಅಂತ ಇಲ್ಲಿ ಓದ್ತಾ ಇದ್ದಂಗೆನೆ ಹೌದಪ್ಪ ಈ ಜನಗಳೇ ಹಾಗೆ ಅಂತ ಅನ್ಕೊಂಡ್ಬಿಡ್ತೀವಿ ನಾವು. ಹಂಗೆ ಅನ್ಕೊಳಂಗಿಲ್ಲ, ನಾನು ಜನಾನೇ ಅಲ್ವಾ, ನಾನು ನೆಗೆಟಿವ್ಸ್ನ ಜಾಸ್ತಿ ನೋಡ್ತಾ ಇದ್ದೀನಾ positive ನೋಡ್ತಾ ಇದ್ದೀನಾ ನ್ಯೂಸಲ್ಲಿ ಅನ್ನೋದನ್ನು ನಾನು ಕನೆಕ್ಟ್ ಮಾಡಿಕೊಂಡು ಪ್ರಶ್ನೆ ಮಾಡ್ಕೋಬೇಕು. ನಾವು ಇಮಿಡಿಯೇಟ್ ಬೇರೆಯವ್ರಿಗೆ ಹೇಳಕ್ಕೆ ಹೋಗ್ಬಿಡ್ತೀವಿ, ಅದು ಪ್ರಾಬ್ಲಮ್. ಓಕೆ, ಸೊ ಇಲ್ಲಿ ಇವ್ರು ಹೇಳ್ತಾ ಇದ್ದಾರೆ ನ್ಯೂಸ್ ಪೇಪರ್ ಬಗ್ಗೆ, ಟಿ ವಿಗಳ ಬಗ್ಗೆ, ಟಿ ವಿ ಶೋಗಳ ಬಗ್ಗೆ ನಾನು ನೆಗೆಟಿವ್ ಮಾತಾಡ್ತಾ ಇಲ್ಲ. ನಾನು ಕೂಡ ಪೇಪರಲ್ಲಿ ಅತ್ಯುತ್ತಮ ಮಾಹಿತಿಗಳನ್ನು ಓದಿದ್ದೀನಿ, ಟಿ ವಿ ಕಾರ್ಯಕ್ರಮಗಳಿಂದ ಕೂಡ ಬಹಳಷ್ಟು ಕಲ್ತಿದ್ದೀನಿ. ಆದರೆ ಇಲ್ಲಿರೋದು ವಿಚಾರ ಏನಂದರೆ, ಸುದ್ದಿ ಓದೋದ್ರಿಂದ ಅಲ್ಲ, ಸುದ್ದಿ ಯಾವ ಸುದ್ದಿ ಓದ್ತೀವಿ ಅದು ನಮ್ಮ ಮನಸ್ಸಿನ ಮೇಲೆ ಯಾವ ರೀತಿಯಾದಂತಹ ಪರಿಣಾಮ ಬೀರ್ತಿದೆ ಅನ್ನೋದ್ರ ಮೇಲೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನಾವು ಎಷ್ಟು ಏನು ನೆಗೆಟಿವ್ಸ್ನ ಓದೋದ್ರಲ್ಲಿ, ನೆಗೆಟಿವ್ಸ್ ಮಾತಾಡೋದ್ರಲ್ಲಿ ಬಹಳ ಸ್ಪೀಡಾಗಿರ್ತೀವಿ ಅಂತ ಹೇಳಿ.
ನಾವು ಆ ನೆಗೆಟಿವ್ ಮಾತುಗಳಿಗೆ ಬಲಿ ಆಗ್ತಾ ಇದ್ದೀವಿ. ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ, ನಮ್ಮ ಲೈಫಲ್ಲಿ ನಾವೆಷ್ಟು ನೆಗೆಟಿವ್ ಪದಗಳನ್ನು ಬಳಸ್ತೀವಿ, ಒಬ್ಬರ ಬಗ್ಗೆ ನೆಗೆಟಿವ್ ಮಾತಾಡ್ತೀವಿ, ಒಂದು ಕೆಲಸದ ಬಗ್ಗೆ ನೆಗೆಟಿವ್ ಥಿಂಕಿಂಗ್ ಮಾಡ್ತೀವಿ. ನಾವು ಜಾಸ್ತಿ positive ಬಗ್ಗೆ ಯೋಚನೆ ಮಾಡೋದಕ್ಕಿಂತ ನೆಗೆಟಿವ್ ಬಗ್ಗೆನೇ ಯೋಚನೆ ಮಾಡ್ತೀವಿ. ಒಂದು ಎಕ್ಸಾಂಪಲ್ ನೋಡೋಣ. ಈಗ ಕಾರಲ್ಲಿ ನಾವು ಸ್ಪೀಡಾಗಿ ಹೋಗ್ತಾ ಇರ್ತೀವಿ, ಏನು ಸಖತ್ತಾಗಿ ಸ್ಪೀಡಾಗಿ ಹೋಗ್ತಿದ್ದೀವಲ್ವ ಅಂತ ನಾವು ಯೋಚನೆ ಮಾಡಲ್ಲ. ಯಾರಾದರೂ ಅಡ್ಡ ಬಂದುಬಿಟ್ರೆ, ಎಲ್ಲಾದರೂ ಆಕ್ಸಿಡೆಂಟ್ ಆಗಿಬಿಟ್ರೆ ಅಂತಲೇ ನಮ್ಮ ಥಾಟ್ ಬರುತ್ತೆ ಅಲ್ವಾ? ಎಲ್ಲದರಲ್ಲೂ ಅಷ್ಟೇ, ಮಗು ಆಟಾಡೋಕ್ಕೆ ಹೋಗಿದೆ ಅನ್ನೋದಕ್ಕಿಂತ ಅಲ್ಲೆಲ್ಲರೂ ಬಿದ್ದುಬಿಟ್ರೆ ಅಂತಾನೆ ಯೋಚನೆ ಮಾಡ್ತೀವಿ. ಒಟ್ನಲ್ಲಿ ನಾವು ಪಾಸಿಟಿವ್ಗಿಂತ ನೆಗೆಟಿವ್ಸ್ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ತಾ ಇರ್ತೀವಿ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರೋದು. ಅದಕ್ಕೆ ಅವರು ನಮ್ಮೆಲ್ಲರಿಗೂ ಕೂಡ ಒಂದು ಟಾಸ್ಕ್ ಕೊಡ್ತಾ ಇದ್ದಾರೆ. ಆ ಟಾಸ್ಕ್ ಏನು ಅಂದರೆ ಸುದ್ದಿಯ ಉಪವಾಸ. ಸುದ್ದಿಯ ಉಪವಾಸ ಮಾಡಿ ಅಂತ. ಯಾವ ಥರ ಅಂತ ಬಂದರೆ, ಒಂದು ವಾರ ಏಳು ದಿನ ಸೆವೆನ್ ಡೇಸ್ ನಾವು ನೆಗೆಟಿವ್ ಸುದ್ದಿಗಳ ಉಪವಾಸ ಮಾಡಬೇಕಂತೆ. ಹೇಗೆ ಅಂದರೆ, ಮುಂದಿನ ಸೆವೆನ್ ಡೇಸ್ ಓಕೆ ನ್ಯೂಸ್ ಪೇಪರಲ್ಲಿ ಒಂದೇ ಒಂದು ನಕಾರಾತ್ಮಕ ವಿಷಯಗಳನ್ನು ಕೂಡ ನಾನು ಓದಲ್ಲ, ಟಿ ವಿಯಲ್ಲಿ ನಕಾರಾತ್ಮಕ ವರದಿಗಳನ್ನು ನೋಡಲ್ಲ, ನಕಾರಾತ್ಮಕ ವೀಡಿಯೋಸ್ಗಳನ್ನು ನೋಡಲ್ಲ ಅಂತ ನಾವು ನಮಗೆ ಪ್ರತಿಜ್ಞೆ ಮಾಡ್ಕೋಬೇಕಂತೆ ಸೆವೆನ್ ಡೇಸ್. ಈ ಸೆವೆನ್ ಡೇಸ್ ಇದನ್ನು ಮಾಡಿಕೊಂಡು ಏಳು ದಿನ ನಿಮ್ಮ ಲೈಫನ್ನು ಗಮನ ಕೊಡಿ. ಏಳು ದಿನ ನಿಮ್ಮ ಲೈಫ್ನ ಗಮನಿಸಿ ಎಷ್ಟು ನಿಮ್ಮೊಳಗಡೆ ನಿಧಾನವಾಗಿ ಒಂದು ಬದಲಾವಣೆ ಸ್ಟಾರ್ಟ್ ಆಗಿರುತ್ತೆ ಅನ್ನೋದು ನಿಮ್ಮ ಗಮನಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮಗೇ ಗೊತ್ತಿಲ್ಲದೆ ನಾವು ಹೆಚ್ಚು ಶಾಂತರಾಗಿರ್ತೀವಂತೆ, ಸಮಾಧಾನದಿಂದ ಇರ್ತೀವಂತೆ. ನಮಗೆ ಗೊತ್ತಿಲ್ಲದೆ ಇದು ನಮ್ಮ ಜೀವನದಲ್ಲಿ ಒಂದು ರೀತಿ ಲಾಭನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿರುತ್ತಂತೆ, ನಮ್ಮ ಜೀವನದ ಗುಣಮಟ್ಟವನ್ನು ಸುಧಾರಿಸಿರುತ್ತಂತೆ. ಹಾಗೆ ಹೆಚ್ಚು ಸಮಯ ಸಿಗತ್ತಂತೆ ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋದಕ್ಕೆ, ನಾವು ಕುಟುಂಬದ ಜೊತೆ ಸಮಯ ಕಳೆಯೋದಕ್ಕೆ. ಎಷ್ಟು ಏನು ಟಾಸ್ಕ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೆವೆನ್ ಡೇಸ್ ಅಷ್ಟೇ, ನಾವೆಲ್ಲ ಇದನ್ನು ಮಾಡೋಣ. ಇವತ್ತಿಂದ ಲೈಕ್ ಯಾವುದೋ ಒಂದು ನೆಗೆಟಿವ್ದೊಂದು ಬರುತ್ತೆ, ಅವರು ಏನೋ ಮಾತಾಡಿದ್ರಂತೆ, ಇವ್ರದ್ದೊಂದು ಕೇಸ್ ಆಯ್ತಂತೆ, ಇದೇನು ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಸಿ ನಾನೇನು ಮಾಡ್ತೀನಿ ಅಂತ ಹೇಳ್ತೀನಿ. ಫಾರ್ ಎಕ್ಸಾಂಪಲ್ ಫೇಸ್ಬುಕ್ ಹೋಗ್ತೀನಿ, ಫೇಸ್ಬುಕ್ಕಲ್ಲಿ ನಾನು ಕೆಲವೊಂದು ಇನ್ಫಾರ್ಮೇಷನ್ಸ್ ವೀಡಿಯೋಸ್ಗಳನ್ನು ನನ್ನ ಪ್ರೊಫೈಲಲ್ಲಿ ಶೇರ್ ಮಾಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ನಾನು ಎಂಟರ್ಟೈನ್ಮೆಂಟ್, ಹೌದು ನಾನು ನನ್ನ ಫ್ಯಾಮಿಲಿ ಜೊತೆ ನಾನೇನು ಸೆಲೆಬ್ರೇಟ್ ಮಾಡ್ತೀನಿ ಆ ಥರದ್ದು ಡ್ಯಾನ್ಸ್ ವೀಡಿಯೋಸ್ ಎಲ್ಲ ಹಾಕ್ತೀನಿ. ಯಾಕೆ ಗೊತ್ತಾ, ನಾವು ಈ ಥರ ಹಿಂಗೆ ಹಿಂಗೆ ನಾನು ಓದ್ತೀನಿ ಅಂದ್ಬಿಟ್ಟು ಜನ ಏನು ಮಾಡಿಬಿಡ್ತಾರೆ, ಆಮೇಲೆ ನನ್ನನ್ನು ಹಿಂಗೆ ನೋಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ನನ್ನೊಳಗಡೆ ನಾನು ನನ್ನ ಥರ ಇರೋಕ್ಕೆ ಆಗೋದಿಲ್ಲ. ಸಿ ಇದು ನಾನು ಒಂದು ಪ್ರೊಫೆಷ್ನಲಿ ಒಂದು ಪ್ರೊಫೆಷ್ನಲಾಗಿ ಕೂತ್ಕೊಂಡು ಹೇಳ್ತಾ ಇರೋದು, ನನಗೂ ನಂದು ಜೀವನ ಇರುತ್ತೆ ಅಲ್ಲ. ಹಾಗಾಗಿ ಯಾರೂ ಕೂಡ ಕನ್ಫ್ಯೂಷನ್ ಆಗೋದು ಬೇಡ, ಹೇಗಿರ್ತಾರೆ ಹಾಗೆ ಸ್ವೀಕರಿಸಬೇಕು, ನಾವು ಹೇಗಿರ್ತೀವಿ ಹಾಗೆ ಇರಬೇಕು ಅಂತ ನಂದು ಒಂದು ಪ್ರೊಫೈಲಲ್ಲಿ ಇನ್ಸ್ಟಾಗ್ರಾಮಲ್ಲಿ ನನ್ನ ಎಂಟರ್ಟೈನ್ಮೆಂಟ್ ವೀಡಿಯೋಸ್ ಹಾಕ್ತೀನಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ಈ ಥರದ ವೀಡಿಯೋಸ್ಗಳು, ನನ್ನ ಇನ್ಫಾರ್ಮೇಷನ್ ವೀಡಿಯೋಸ್, ಎಂಟರ್ಟೈನ್ಮೆಂಟ್ ವೀಡಿಯೋಸ್ ಹಾಕ್ತೀನಿ. ಆದರೆ ಆ ಎರಡೂ ಒಂದು ಆ್ಯಪನ್ನ ನಾನು ಓಪನ್ ಮಾಡಿದಾಗ ಸಡನ್ನಾಗಿ ನನಗೆ ಪಾಪಪ್ ಆಗುವಂಥ ಮೆಸೇಜಸ್ ಅಥವಾ ನೋಟಿಫಿಕೇಷನ್ ಅಥವಾ ನಾನು ಸ್ಕ್ರಾಲ್ ಮಾಡಬೇಕಾದ್ರೆ ನನಗೇನೋ ಒಂದು ಬರುತ್ತೆ, ನೆಗೆಟಿವ್ ಅಲ್ಲಿ ಬರುತ್ತೆ. ಇವ್ರದ್ದೇನಂತೆ ಗೊತ್ತಾ, ಹಂಗಂತೆ ಗೊತ್ತಾ, ಇವ್ರ ಮಧ್ಯದಲ್ಲಿ ಹಿಂಗಾಯ್ತಂತೆ, ಇವರು ಇದ್ರಲ್ಲಿ ಸಿಗಾಕೊಂಬ, ಈ ಥರದ್ದೇನೋ ನೆಗೆಟಿವ್ಸ್ ಬರುತ್ತೆ ಅಲ್ಲ, ನಾನು ಆ ಇದನ್ನು ನೋಡ್ತೀನಿ. ಆ ನೆಗೆಟಿವ್ ಸೆಂಟೆನ್ಸ್ ನೋಡ್ತಾ ಇದ್ದಂಗೆ ನಾನು ಆ ನೋಟಿಫಿಕೇಷನ್ ಮ್ಯೂಟ್ ಮಾಡ್ತೀನಿ ಅಥವಾ ಆ ಒಂದು ಇದನ್ನು ಬ್ಲಾಕ್ ಮಾಡಿಬಿಡ್ತೀನಿ, ಇದು ನನಗೆ ಹೈಡ್ ಮಾಡಿಬಿಡ್ತೀನಿ, ಇದು ನಂಗೆ ಇಷ್ಟ ಇಲ್ಲ ಅಂತ not interested, ಈ ವಿಡಿಯೋದಲ್ಲಿ not interested ಅಂತ ಕೊಟ್ಬಿಡ್ತೀನಿ. ಸೊ that ನನಗೇನಾಯಿತು, ಈ ಥರ ಕೊಟ್ಟು ಕೊಟ್ಟು ಕೆಲವು ವೀಡಿಯೋಸ್ಗಳಿಗೆ ಈಗ ನನ್ನ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿದ್ರೆ ಜಾಸ್ತಿ positive ವಿಚಾರಸ್ಗಳು ವಿಚಾರಗಳು ಮಾತ್ರ ಬರುತ್ತೆ. ಸೊ that ನಾನು ನೋಡಿದ್ರು ಅಟ್ಲೀಸ್ಟ್ ನನ್ನ ಲೈಫಿಗೆ ಅದು ಇಂಪ್ಯಾಕ್ಟ್ ಆಗುತ್ತೆ, ಒಂದು ಒಳ್ಳೆ ವಿಚಾರ ಕಲಿತೀನಿ, ಒಂದು ಖುಷಿಯಾಗಿರೋ ವಿಚಾರ ಕಲಿತೀನಿ. ಸೊ ಈ ಥರದನ್ನು ನೋಡ್ಬೋದು. ಹಾಗೆ ನಾವು ಇದನ್ನು ಪ್ರಾಕ್ಟೀಸ್ ಮಾಡೋಣ. ನೆಗೆಟಿವ್ ಕತೆಗಳನ್ನು ಕೇಳೋದು, ನೋಡೋದು, ಓದೋದು, ಹೇಳೋದು, ಮಾತಾಡೋದು, ಇದನ್ನು ಸೆವೆನ್ ಡೇಸ್ ಸ್ಟಾಪ್ ಮಾಡೋಣ. ನಮ್ಮ ಲೈಫ್ನ ಅಬ್ಸರ್ವ್ ಮಾಡೋಣ, ಯಾವ ರೀತಿ ನಮ್ಮ ಲೈಫ್ positive ಕಡೆಗೆ ಹೋಗ್ತಾ ಇದೆ ಅಂತ. ನಮ್ಮ ಜೀವನದಲ್ಲಿ positive ಬೇಕು ಅಂತ ನಾವು ಆಸೆ ಪಡ್ತೀವಿ ಅನ್ನೋದಾದರೆ ನೆಗೆಟಿವ್ಸ್ ಕೆಲಸ ಮಾಡಿಕೊಂಡು, ನೆಗೆ ನೆಗೆಟಿವ್ ಥಿಂಕ್ ಮಾಡಿಕೊಂಡು, ನೆಗೆಟಿವ್ಸ್ನ ಮಾತಾಡಿಕೊಂಡು positive ಆಗಿ ಇರ್ ಇರಬೇಕು ನಮ್ಮ ಜೀವನ ಅಂದ್ಕೊಂಡ್ರೆ ಹೇಗೆ ಸಾಧ್ಯ? ಹಾಗಾಗಿ ಈ ಸೆವೆನ್ ಡೇಸ್ ಸುದ್ದಿಯ ಉಪವಾಸದ ಚಾಲೆಂಜಸ್ನ ತಗೊಳ್ಳಿ. Thank you.